Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ. ತಾಲೂಕಿನ ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಕ್ಷಕಿಯರಿಗೆ ಸೀರೆ, ಶಿಕ್ಷಕರಿಗೆ ಪ್ಯಾಂಟ್, ಶರ್ಟ್ಗಳನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ತಿಮ್ಮರಾವುತನಹಳ್ಳಿ ಜಯರಾಂ ರೆಡ್ಡಿ ಅವರು ವೈಯಕ್ತಿಕವಾಗಿ ವಿತರಿಸಿದ್ದಾರೆ. ಸೊನ್ನವಾಡಿ ಗ್ರಾಮ ಪಂಚಾಯಿತಿ, ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ತಿಮ್ಮರಾವುತನ ಗ್ರಾಮ ಪಂಚಾಯಿತಿಯ 193 ಶಿಕ್ಷಕರಿಗೆ ಜಯರಾಂ ರೆಡ್ಡಿ ಅವರು ವಿತರಿಸಿದ್ದಾರೆ. ಶಾಸಕ ಸಮೃದ್ಧಿ ಮಂಜುನಾಥ್ ಸೇರಿದಂತೆ ಇತರೆ ಗಣ್ಯರು ಗ್ರಾಮ ಪಂಚಾಯಿತಿ ಸದಸ್ಯ ತಿಮ್ಮರಾವುತನಹಳ್ಳಿ ಜಯರಾಂ ರೆಡ್ಡಿಗೆ ಸನ್ಮಾನಿಸಿ ಗೌರವಿಸಿದ್ದಾರೆ.
ನಿಮ್ಮೆಲ್ಲರೂ ವಂದಿಸ್ತಾ, ಮತ್ತೆ ನಮ್ಮ ಶಂಕರಣ್ಣವರು ಸಾಕಷ್ಟು ಆಹ್ವಾನಗಳನ್ನ ಕೊಟ್ಟಿದ್ದಾರೆ. ಈಗಾಗಲೇ ನನ್ನ ಲಿಸ್ಟ್ ಅಲ್ಲಿ ಅಣ್ಣ, ನನ್ನ ಲಿಸ್ಟ್ ಅಲ್ಲಿ ಹಾಸ್ಪಿಟಲ್ ಇದೆ, ನನ್ನ ಲಿಸ್ಟ್ ಅಲ್ಲಿ ಹಾಸ್ಪಿಟಲ್ ಇದೆ. ಹಾಸ್ಪಿಟಲ್ ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ. ಈ ಒಂದು ಏನು ತಿಮ್ಮರಾವುತ ಪಂಚಾಯತ್ ಹಾಸ್ಪಿಟಲ್ಗೆ ಖಂಡಿತವಾಗ್ಲೂ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ನಾನು ಮಾಡಿಕೊಟ್ಟೇ ಕೊಡ್ತೀನಿ ಅಂತ ನಿಮಗೆ ಭಾಷೆ ಕೊಡ್ತೀನಿ. ಇನ್ನೊಂದು ಏನಂದ್ರೆ, ಈಗಾಗಲೇ ನನ್ನ ಗಮನಕ್ಕೆ ಬಂದಿದೆ, ಚೌಡೇಶ್ವರ ದೇವಸ್ಥಾನ ಹೋಗಿದ್ದಕ್ಕೆ ಆಗ ಇವಾಗ ಮಾತಾಡಿ ಹಣ ಸಾಕಾಗ್ತಾರೆ, ಇನ್ನೂ ಜಾಸ್ತಿ ಬಿಡುಗಡೆ ಮಾಡಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದ್ದೀನಿ. ಅವರಿಂದಲೇ ಖಂಡಿತವಾಗ್ಲೂ ಕೊಡಿಸ್ಕೊಡ್ತೀನಿ. ಇನ್ನೂ ಸಾಧ್ಯವಾಗದೇ ಇದ್ರೆ ಖಂಡಿತವಾಗ್ಲೂ ನಾನು ಕೂಡ ಕೊಡ್ತೀನಿ. ಅದು ಮಾತು ನಡೆಸ್ಕೊಡ್ತೀನಿ, ಖಂಡಿತ ಮಾತು ನಡೆಸ್ಕೊಡ್ತೀನಿ. ಸೊ ಅದರಿಂದ ಇವತ್ತು ಕಾರ್ಯಕ್ರಮಕ್ಕೆ ನನ್ನ ಜೊತೆ ಎಲ್ಲ ಬಂದು ಸಾಕಷ್ಟು ಜನ ನಮ್ಮ